Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮತ್ತು ನಾನಿವತ್ತು ನಿಮಗೆ ಒಂದು ಹೊಸ ಡಿಸೈನ್ ತೋರಿಸೋಣ ಅಂತ ಬಂದಿದ್ದೀನಿ. ನೋಡಿ, ತುಂಬ ಚೆನ್ನಾಗಿದೆ ಡಿಸೈನು. ಆದರೆ ನಾನು ತೋ ಈ ಡಿಸೈನ್ ಮಾಡಿ ತೋರಿಸ್ತೀನಿ. ಅದೆಲ್ಲದಕ್ಕಿಂತ ಮುಂಚೆ ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ಮತ್ತು ನೋಡಿ, ಈಗ ನಾನು ಆಲ್ರೆಡಿ ಇದಕ್ಕೆ ball chain, stone chain with piping thread hockey pink colour ಮತ್ತು ಗ್ರೀನ್ ಕಲರ್, ಗೋಲ್ಡ್ ಕಲರ್ ಥ್ರೆಡ್ಡಿಂದ ಪೈಪಿಂಗ್ ಕೂಡ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಗೋಲ್ಡ್ ಕಲರು ಥ್ರೆಡ್ಡಿಂದ ಜ ಜರಿ ಥ್ರೆಡ್ ಬರುತ್ತಲ್ಲ, ಅದರಲ್ಲಿ ನಾನು ವಿ ವಿ ಥರ ಬರೋ ಥರ ಸ್ಟಿಚ್ಚನ್ನ ಮಾಡ್ಕೋತಾ ಇದ್ದೀನಿ ನೋಡಿ. ಅದು ಕೂಡ ಸ್ಯಾಟಿನ್ ಸ್ಟಿಚ್ಚಲ್ಲೇ ಮಾಡ್ತಾ ಇರೋದು. ನೋಡಿ ಯಾವ ರೀತಿ ಮಾಡ್ತಿದ್ದೀನಿ ಅಂತ. ಇದನ್ನು ಬಂದುಬಿಟ್ಟು ನಾನು ಎರಡನೇ ನಂಬರಲ್ಲಿ ಇಟ್ಕೊಂಡು ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಇದು. ಈ ಡಿಸೈನ್ ಬಂದುಬಿಟ್ಟು ನನಗೆ ಕೊರಿಯರ್ ಮೂಲಕ ಕಳಿಸ್ಕೊಟ್ಟಿದ್ರು. ಇದು ಕಾರವಾರದಿಂದ ಬಂದಿರೋದು ನನಗೆ ಆರ್ಡ್ರು. ಇದೇ ಥರ ಒಂದು ಮೂರು ಬ್ಲೌಸ್ ಕಳಿಸಿದ್ರು ಅವರು, ಮದುವೆದು ಬ್ಲೌಸು ಅಂತ ಅಂದ್ಬಿಟ್ಟು. ಇದು ಸದ್ಯಕ್ಕೆ ಈಗ ಒಂದೇ ವಿಡಿಯೋ ನಾನು ಅಪ್ಲೋಡ್ ಮಾಡಿರೋದು, ಇದು ಒಂದು ಡಿಸೈನ್ ಮಾತ್ರ. ಇನ್ನೂ ಎರಡು ಮೂರು ಡಿಸೈನ್ದು ಇದೆ ನನ್ನ ಹತ್ರ ಇವ್ರದ್ದೇ ಬ್ಲೌಸಸ್ಸು. ಎಲ್ಲದು ರೆಡಿಯಾಗಿ ನಾನು ಕೊರಿಯರ್ ಕೂಡ ಮಾಡಿದ್ದೀನಿ. ಅದೆಲ್ಲದ್ರದ್ದು ವೀಡಿಯೋ ನಾನು ನಿಮ್ಗೆ ಹಾಕ್ತೀನಿ, ಓಕೆನಾ? ಸ್ವಲ್ಪ ಬ್ಯುಸಿ ಇದ್ದಿದ್ದ ಕಾರಣ ನಾನು ನಾನು ನಿಮಗೆ ಇಷ್ಟು ದಿನ ವೀಡಿಯೋಸ್ ಹಾಕೋಕ್ಕೆ ಆಗಿಲ್ಲ, ಹಾಗಾಗಿ ಸಾರಿನೂ ಕೇಳ್ತೀನಿ, ಓಕೆನಾ? ಯಾಕೆಂದರೆ ಆಗಲೇ ಒಂದು ಐದಾರು ದಿವಸ ಆಯಿತು ನಾನು ವೀಡಿಯೋ ಹಾಕೋಕ್ಕಾಗಿಲ್ಲ. ಸ್ವಲ್ಪ ನನಗೆ ಹೆಲ್ತ್ ಪ್ರಾಬ್ಲಮ್ ಕೂಡ ಇತ್ತು, ತುಂಬ ತಲೆನೋವು, ಹಲ್ಲು ನೋವು ಪ್ರಾಬ್ಲಮ್ ಇದ್ದಿದ್ದರಿಂದ ನಂಗೆ ಸ್ವಲ್ಪ ಕಷ್ಟ ಆಗ್ತಿತ್ತು, ಮಾತಾಡೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ನಾನು ವೀಡಿಯೋ ಅಪ್ಲೈ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಓಕೆನಾ? ನೋಡಿ ಈಗ ಮತ್ತು ಪುಟ್ ಪುಟ್ಟದಾಗಿ ಚಿಕ್ಕ ಚಿಕ್ಕದು ಲೀಫ್ಗಳನ್ನ ಹಾಕ್ಕೋತಾ ಇದ್ದೀನಿ, ಸಿಂಗಲ್ ಲೀಫು. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಅದನ್ನು ಕೂಡ ನಾನು ಜರಿ ಥ್ರೆಡಲ್ಲೇ ಹಾಕ್ಕೊಂಡಿದ್ದೀನಿ. ಚ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಇದು. ಅದರಲ್ಲೂ ಸ್ಲೀವ್ ಡಿಸೈನ್ ಏನಿದೆ ಅಲ್ಲ, ಅದಂತೂ ತುಂಬ ಹೆವಿ ಲುಕ್ ಇದೆ. ಸ್ಲೀವ್ ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ. ನಾನು ತೋರಿಸ್ತೀನಿ ಯಾವ ರೀತಿ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಮತ್ತು ನನಗೆ ಯಾರೋ ಮೊನ್ನೆ ಒಬ್ಬರು ಕೇಳಿದರು, ಏನಂತ ಅಂದರೆ, ನೀವು ಮೇಡಮ್ ಎಲ್ಲ ವರ್ಕನ್ನು ಕಂಪ್ಯೂಟರ್ ಮಿಷಿನಿಂದ ಮಾಡ್ತೀರಾ ಅಂತ ಅಂದ್ಬಿಟ್ಟು. ನಾನು ಹೇಳಿದೆ, ಇಲ್ಲ, ನಂದು ಮಾಮೂಲಿ ಪೀಕೋ ಎಂಬ್ರಾಯ್ಡ್ರಿ ಮಿಷಿನಿಂದನೇ ಮಾಡೋದು ನಾನು. ಯಾಕೆಂತಂದರೆ ನಮ್ಮ ಹತ್ರ ಕಂಪ್ಯೂಟರ್ ಮಿಷಿನ್ ಇಲ್ಲ, ನಾನು ತೊಗೊಂಡಿಲ್ಲ ಅದನ್ನು. ಇದೇ ಮಿಷಿನಲ್ಲಿ ಫ್ರೆಂಡ್ಸ್ ನಾನು ಹೇಳೋದಿಷ್ಟೇ, ಈ ಮಿಷಿನಲ್ಲಿ ನೀವು ಯಾವ ಡಿಸೈನ್ ಕೊಟ್ಟರು ಮಾಡ್ಬೋದು. ನಾವು ಯಾವ ರೀತಿ ಮೂವ್ ಮಾಡಿ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಅವರು ಅದೇ ರೀತಿ ಹೇಳಿದ್ರು, ನೀವು ಇದರಲ್ಲೂ ಮಾಡ್ತೀರಲ್ಲ, ಎಲ್ಲ ಥರ ಡಿಸೈನ್ಸು ಮಾಡ್ತೀರಲ್ಲ ಈ ಮಿಷಿನಲ್ಲಿ ಅಂತ ಅಂದ್ಬಿಟ್ಟು. ನನಗೂ ನಿಜ ಅದು ಒಂದು ಆಶ್ಚರ್ಯ ಅನ್ನಿಸ್ತು. ಯಾಕೆಂತಂದರೆ ಅವರು ಅವ್ರ ಹತ್ರನೂ ಇದೇ ಥರ ಮಿಷಿನ್ ಇದೆಯಂತೆ, ಆದರೆ ಅವರು ಇದರಲ್ಲಿ ಡಿಸೈನ್ ಮಾಡಲ್ಲ, ಕಂಪ್ಯೂಟರ್ ಮಿಷಿನಲ್ಲಿ ಮಾತ್ರ ಮಾಡ್ತಿದ್ದಾರಂತೆ. ಬರೀ ಬಾಲ್ ಚೈನು, ಸ್ಟೋನ್ ಚೈನ್ ಹಾಕೋಕ್ಕೆ ಮಾತ್ರ ಆ ಮಿಷಿನ್ನ ಯೂಸ್ ಮಾಡ್ತಿದ್ದಾರೆ. ದಯವಿಟ್ಟು ನಾನು ಮಾತಾಡುವಾಗ ಏನಾದರೂ ಸ್ವಲ್ಪ ಪ್ರಾಬ್ಲಮ್ ಅನಿಸಿದ್ರೆ ಬೇಜಾರು ಮಾಡ್ಕೋಬೇಡಿ. ಯಾಕೆಂದರೆ ನಂಗೆ ಹಲ್ಲು ನೋವಿರೋದ್ರಿಂದ ಸ್ವಲ್ಪ ತಲೆ ಎಲ್ಲ ನೋಯ್ತಾ ಇದೆ ಅಲ್ಲ, ಹಾಗಾಗಿ ನನಗೆ ಸ್ಪಷ್ಟವಾಗಿ ಮಾತಾಡೋಕ್ಕಾಗ್ತಾಯಿಲ್ಲ, ಓಕೆನಾ? ಇದೊಂದು ಸರ್ತಿ ನಾನು ನಿಮ್ಮೆಲ್ಲರ ಹತ್ರ ಸಾರಿ ಕೇಳ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಇದು ಡಿಸೈನು. ನೋಡಿ, ಲೀಫ್ಗಳನ್ನ ಹಾಕ್ಕೋತಾ ಇದ್ದೀನಿ ಇಲ್ಲಿ ಪುಟ್ಟ ಪುಟ್ಟದಾಗಿ. ಈ ಲೀಫು ಅಷ್ಟೇ ನೀವು ನೋಡಿ, ಝೀರೋಯಿಂದ zero one two three four ಮತ್ತು ಫೋರ್ ತ್ರೀ ಟೂ ಒನ್ ಇಷ್ಟಕ್ಕೆ ಬನ್ನಿ. ಆಗ ನಿಮಗೆ ಒಂದು ತುಂಬ ಚೆನ್ನಾಗಿರುವಂಥ ಒಂದು ಲೀಫ್ ಡಿಸೈನು ಕ್ರಿಯೇಟ್ ಆಗುತ್ತೆ. ಇದನ್ನು ಮಾಡುವಾಗ ತುದಿ ಮೂತಿ ಶಾರ್ಪ್ ಬರಬೇಕಲ್ವ, ಆಗೇನು ಮಾಡಿ ನೀವು ಫುಲ್ಲು ಎಂಡು ಹೋಗಿರ್ತೀರಲ್ಲ, ಎಂಡು ನೀವು ಎಲ್ಲಿಗೆ ಮಾರ್ಕ್ ಮಾಡಿರ್ತೀರ ಅಲ್ಲಿವರೆಗೆ ಹೋಗ್ತಿರಲ್ಲ, ಆಗ ಒಂದು ನೀಡ್ಲಿಂದ ಹಿಂದಕ್ಕೆ ಬನ್ನಿ. ಒಂದು ನೀಡ್ಲು ಹಿಂದೆ ಬಂದು ಮತ್ತೆ ಶೇಪ್ ತೊಗೊತಾ ಬನ್ನಿ, ಚೆನ್ನಾಗಿ ಬರುತ್ತೆ. ನೀವು ಸ್ಟಾರ್ಟಿಂಗಿಂದನೇ ತೊಗೊಂಡ್ರೆ ಏನಾಗುತ್ತೆ, ಫುಲ್ಲು ನಿಮಗೆ ರೌಂಡ್ ಶೇಪ್ ಬರುತ್ತೆ, ಮುಂದೆ ಶಾರ್ಪ್ ಬರಲ್ಲ ತುದಿ ಶೇಪು. ಓಕೆನಾ? ನೋಡಿ, ಮತ್ತು ಈಗ ನಾನು ಪಿಂಕ್ ಕಲರ್ ಥ್ರೆಡ್ಡಿಂದ ಪೆಟಲ್ಸ್ನ ಹಾಕ್ತಾಯಿದ್ದೀನಿ, ಅಂದರೆ ದಳಗಳನ್ನ ಮಾಡ್ಕೋತಾ ಇದ್ದೀನಿ. ಮೂರು ಮೂರೇ ಪೆಟಲ್ಸ್ ಇರೋದಿರಲ್ಲ ದಳಗಳು, ಚೆನ್ನಾಗಿ ಬಂದಿದೆ ಇದು. ಇದು ಬಂದುಬಿಟ್ಟು ನಾನು ಸಿಲ್ಕ್ ಥ್ರೆಡ್ಡಿಂದ ಮಾಡಿದ್ದೀನಿ. ಇದು ಸಿಲ್ಕ್ ಥ್ರೆಡ್ಡು. ಸಿಲ್ಕ್ ಥ್ರೆಡ್ ಬಂದುಬಿಟ್ಟು ಇದ್ರದ್ದು ನೇಮು ಬ್ರೈಟ್ ಅಂತ ಅನ್ನೋ ಕಂಪ್ನಿ ತೊಗೊಂಡು ನಾನು ತಗೊ ಯೂಸ್ ಮಾಡಿರೋದು. ಚೆನ್ನಾಗೇನೋ ಬಂದಿದೆ, ಆದರೆ ಏನಾಗ್ತಿತ್ತಪ್ಪ ಅಂತಂದರೆ ಸ್ವಲ್ಪ ಥ್ರೆಡ್ ಕಟ್ ಆಗ್ತಾಯಿತ್ತು. ಮಿಷಿನು ನಂದು ನೀಡ್ಲು ಪಾಯಿಂಟ್ ಹೋಗಿತ್ತು ಅನಿಸುತ್ತೆ, ಹಾಗಾಗಿ ಮತ್ತು ನಾನು ನೀಡ್ಲೆಲ್ಲ ಚೇಂಜ್ ಮಾಡಿ ಸರಿ ಮಾಡಿದೆ. ತುಂಬ ಚೆನ್ನಾಗಿ ಬಂತು ಇದು ಡಿಸೈನು. ಚೆನ್ನಾಗಿ ಒಂಥರ ಅಂದರೆ ಇದು ಪೀಸ್ ಏನಾಗಿದೆ ಗೊತ್ತಾ, ಬ್ಲೌಸ್ ಪೀಸ್ ಬಂದುಬಿಟ್ಟು ಫುಲ್ಲು ಗೋಲ್ಡ್ ಜಾಸ್ತಿ ಇದೆ ಇದ್ರ ಮೇಲೆ. ಇದು ಪಿಂಕು ಗೋಲ್ಡು ಜಾಸ್ತಿ ಇರೋದ್ರಿಂದ ಅಟ್ರಾಕ್ಷನ್ ಕಡಿಮೆ ಇದೆ. ಅದೇ ಪ್ಲೈನ್ ಬ್ಲೌಸ್ ಪೀಸ್ ಮೇಲೆ ಈ ವರ್ಕ್ನ ಮಾಡಿಸಿದ್ರೆ ತುಂಬ ಹೈಲೈಟಾಗಿ ಕಾಣಿಸ್ತಾ ಇತ್ತು. ಇದು ಹೆಂಗಿದೆ ಅಂತಂದರೆ ಒಂಥರ ಬ್ರೈಡಲ್ ಲುಕ್ ಕೊಡ್ತಾ ಇದೆ ಬ್ಲೌಸು. ಇದ್ರದ್ದು ಸ್ಲೀವ್ ಎಲ್ಲ ತುಂಬ ದೊಡ್ಡದು ಬಂದಿದೆ, ಫುಲ್ಲು ಸ್ಲೀವ್ ಬಂದಿದೆ ವರ್ಕು. ನಾನು ಅದು ಕೂಡ ಫ ವೀಡಿಯೋಸ್ ಮಾಡ್ಕೊಂಡಿದ್ದೀನಿ, ಅದನ್ನು ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಅಂದರೆ ವೀಡಿಯೋಸ್ ಮಾಡಿರೋದನ್ನು ಮಾಡ್ಕೊಳ್ಳೋಕ್ಕಾಗಿಲ್ಲ, ಅನ್ ಅಂದರೆ ಯಾವ ರೀತಿ ಡಿಸೈನ್ ಬಂದಿದೆ ಅನ್ನೋ ವೀಡಿಯೋನ ನಾನು ತೋರಿಸ್ತೀನಿ ನಿಮಗೆ ಹಾಕ್ಬಿಟ್ಟು, ಸರಿನಾ? ನೋಡಿ ಯಾವ ಥರ ಬರ್ತಾಯಿದೆ ಅಂತ ಪೆಟಲ್ಸು ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಯಾರೆಲ್ಲ ನನ್ನ ಹತ್ರ ವರ್ಕ್ ಹಾಕಿಸ್ಕೋಬೇಕು, ಮತ್ತು ಆನ್ಲೈನಲ್ಲಿ ನಿಮ್ಗೆ ಯಾರಿಗಾದ್ರೂ ವರ್ಕ್ ಹಾಕಿಸ್ಕೋಬೇಕು ಅಂತಿದ್ರೆ, ಸ್ಟಿಚಸ್ ಮಾಡಿಸ್ಕೋಬೇಕು ಅಂತಿದ್ರೆ ದಯವಿಟ್ಟು ನನ್ನ ನಂಬರಿಗೆ ಕಾಲ್ ಮಾಡಿ, ಇಲ್ಲ ವಾಟ್ಸಪ್ ಮಾಡಿ. ಯಾವ್ದು ಮಾಡಿದ್ರೂ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ, ಓಕೆನಾ? ನೋಡಿ, ಇದು ಬಂದುಬಿಟ್ಟು ಕಾರವಾರದಿಂದ ಕೊಟ್ಟಿದ್ದು ನನಗೆ ಆರ್ಡ್ರು. ತುಂಬ ಚೆನ್ನಾಗಿ ಬಂದಿತ್ತು ಇದು. ಸ್ವಲ್ಪ ಅರ್ಜೆಂಟೂ ಇತ್ತು ಬ್ಲೌಸು, ಇದು ಡೇಟ್ ತುಂಬ ಹತ್ತಿರ ಇತ್ತು, ಹಾಗಾಗಿ ನಾನು ಸ್ವಲ್ಪ ಇದಾಯಿತು, ಏನು ಶ್ರಮ ಅನ್ನಿಸ್ತು. ಅಂದರೆ ಸ್ವಲ್ಪ ಟೈಮ್ ಇದ್ದರೆ ಸರಿ ಹೋಗುತ್ತೆ. ತುಂಬ ಅರ್ಜೆಂಟ್ ಅರ್ಜೆಂಟ್ ಮಾಡಿದಾಗ ಏನನ್ಸುತ್ತೆ, ನಮಗೂ ಟೈಮ್ ಸಾಕಾಗ್ತಿರಲ್ವಲ್ಲ, ಯಾಕಂದರೆ ಆಲ್ರೆಡಿ ನಾವು ಕಸ್ಟಮರ್ ಬಟ್ಟೆಗಳು ತೊಗೊಂಡಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ನಮಗೂ ಪ್ರಾಬ್ಲಮ್ ಅನಿಸುತ್ತೆ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಯಾರು ಯಾವುದೇ ಬಟ್ಟೆ ಕೊಟ್ಟರು ನಾವು ವರ್ಕ್ ಮಾಡೇ ಮಾಡ್ತೀವಿ, ಓಕೆನಾ? ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಲ್ಲಿ ಲಾಸ್ಟಲ್ಲಿ ಏನಕ್ಕೆ ನಾನು ಅದು ಒಂದೇ ಹಾಕ್ಕೊಂಡಿದ್ದೀನಿ ಅಂದರೆ, ಮೇಲೆ ನಮಗೆ ಶೋಲ್ಡ್ರ್ ಅಟ್ಯಾಚಿಂಗ್ ಮಾಡ್ತೀವಲ್ವ, ಅದಕ್ಕೋಸ್ಕರ ಅಲ್ಲಿ ನಮಗೆ ಜಾಸ್ತಿ ಶೇಪ್ಸ್ ಬೇಕಾಗಲ್ಲ, ಅದಕ್ಕೆ ಬರೀ ಎರಡೇ ಪೆಟಲ್ ಬರೋ ಥರ ಮಾಡಿ ಮಾಡಿರೋದು. ಈ ಮಧ್ಯದಲ್ಲೆಲ್ಲ ನಾನು ಏನು ಮಾಡಿದ್ದೀನಪ್ಪ ಅಂದರೆ ಗೋಲ್ಡ್ ಕಲರ್ ಜರಿ ಥ್ರೆಡ್ಡಿಂದ ಇದನ್ನು ಸೆಂಟ್ರಲ್ ನಾವು ಏನು ಖಾಲಿ ಬಿಟ್ಟಿದ್ವಲ್ಲ ಅಲ್ಲಿಗೆ ಅದನ್ನು ತುಂಬಿಸಿದ್ದೀನಿ. ಇದು ಫ್ಲವರ್ ಡಿಸೈನ್ ಥರ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್. ಇದು ಇದು ಬಂದುಬಿಟ್ಟು ಕಂಪ್ಯೂಟರ್ ಡಿಸೈನು. ಇದನ್ನು ಅವರು ನನಗೆ, ನಾನು ಸ್ವಲ್ಪ ಡಿಸೈನ್ಸ್ ಕಳಿಸಿದ್ದೆ ಅವ್ರಿಗೆ, ಅವರು ಈ ಡಿಸೈನ್ ಇರಲಿ ಅಂಥೇಳಿ ಸೆಲೆಕ್ಟ್ ಮಾಡಿದರು. ತುಂಬ ಚೆನ್ನಾಗಿ ಬಂದಿತ್ತು ಇದು ಡಿಸೈನು ನೋಡಿ.
ಆದಷ್ಟು ನಂದು ಚಾನಲ್ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತು ಎಲ್ಲರೂ ಅಷ್ಟೇ ಪೂರ್ತಿಯಾಗಿ ವಿಡಿಯೋ ನೋಡಿ, ಯಾರೂ ಅರ್ಧಕ್ಕೆ ಸ್ಕಿಪ್ ಮಾಡಬೇಡಿ. ಪೂರ್ತಿಯಾಗಿ ನೋಡೋದ್ರಿಂದ ನಿಮ್ಗೆ ಕೆಲವೊಂದಷ್ಟು ವಿಷಯಗಳು ಗೊತ್ತಾಗುತ್ತೆ. ನಾವು ಯಾವ ರೀತಿ ಬೋರ್ಡೆಲ್ಲ ಇಟ್ಕೊಂಡು ಮೂವ್ ಮಾಡ್ತೀವಿ ನೋಡಿ, ನಾನು ಹ್ಯಾಂಡ್ಲೂಮ್ ಯಾವ ಥರ ಮಾಡ್ತೀನಿ ಅನ್ನೋದು ಕೂಡ ನಿಮಗೆ ಗೊತ್ತಾಗುತ್ತೆ. ಓಕೆನಾ? ಈ ಈ ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.